ನಮ್ಮ ಸಮುದಾಯದ ಮತ್ತು ನಾಡಿನ ಪ್ರತಿಭಾವಂತ ಅತ್ಯಂತ ಜನಪ್ರಿಯ ಸಚಿವೆಯಾಗಿರುವಂತಹ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ಕಾರು ಅಪಘಾತದಲ್ಲಿ ಗಾಯ ಆಗಿದೆ ಆವಾಗ ಫೈನಲ್ ಕಾರ್ಡ್ಗೆ ಅಂದರೆ ಬೆನ್ನು ಊರಿಗೆ ಪೆಟ್ಟಾಗಿರೋದ್ರಿಂದ ನಮಗೆಲ್ಲರಿಗೂ ಅತ್ಯಂತ ಅಘಾತ ಆಯಿತು ನಿನ್ನೆ ನಾವು ಹರ ಜಾತ್ರೆಯಲ್ಲಿ ಇರೋದರಿಂದ ನಿನ್ನೆ ರಾತ್ರಿ ತಡವಾಗಿ ನಮಗೆ ಮಾಹಿತಿ ಬಂತು ಆದರೆ ಇವತ್ತು ಬೆಳಗ್ಗೆ ಬೇಗ ಬಂದು ಅವರ ಮಾತಾಡಿಸ್ಕೊಂಡು ಅವರ ಆರೋಗ್ಯವನ್ನು ವಿಚಾರಿಸಬೇಕು ಅಂತೇಳಿ ಬಂದಿದ್ದೀವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳ ಆರೋಗ್ಯವಂತರಾಗಿದ್ದಾರೆ ಅವರೊತ್ತಿಗೆ ಹತ್ತಾರು ನಿಮಿಷ ಅವರ ಜೊತೆಗೆ ಮಾತಾಡಿ ಅವರ ಧೈರ್ಯ ಅವರ ಸ್ಥೈರ್ಯವನ್ನು ಮೆಚ್ಚಬೇಕಾಗಿರುವಂಥದ್ದು ಅವರಲ್ಲಿ ಯಾವುದೇ ಮುಖದಲ್ಲಿ ಆ ಥರ ಭಾವನೆಗಳೇ ಇಲ್ಲ ಅಷ್ಟೊಂದು ಉತ್ಸಾಹ ಮತ್ತು ಹುಮ್ಮಸ್ಸು ಅವರಲ್ಲಿ ಇರೋದರಿಂದ ಒಬ್ಬ ನಾಯಕರಿರುವಂಥ ಅದಮ್ಯವಾಗಿರುವಂಥ ಧೀಮಂತ ಶಕ್ತಿ ಅವರಿಗೆ ಇರೋದರಿಂದ ಭಾಳ ಭಾಳ ಮುಕ್ತವಾಗಿ ನಮ್ಮ ಜೊತೆಗೆ ಹೇಗೆ ಅಪಘಾತ ಆಯಿತು ಅದ್ರ ಬಗ್ಗೆ ಹಂಚ್ಕೊಂಡ್ರು ನಾವು ಇಷ್ಟೇ ಅವರೇ ಪ್ರಾರ್ಥನೆ ಮಾಡಿದ್ದು ಭಗವಂತನಲ್ಲಿ ಅವರು ಬೇಗ ಗುಣಮುಖ ಆಗಬೇಕು ಆರೋಗ್ಯವಾಗಿ ಬೇಗ ಜನಸೇವೆಯಲ್ಲಿ ಮತ್ತೆ ಕ್ರಿಯಾಶೀಲ ಆಗಿ ಕೆಲಸವನ್ನು ತೊಡಸ್ಕೋಬೇಕು ಅಂತ ಕೇಳ್ಕೊಂಡಿವಿ ನಮಗೆ ಭಾಳ ಖೇದ ಆಯಿತು ಈ ರೀತಿ ಆಗಿರೋದು ವಿಶೇಷವಾಗಿ ಅದು ಸ್ಪೈನಲ್ ಕಾರ್ಡ್ ಆಗಿರೋದ್ರಿಂದ ಅವ್ರಿಗೆ ಬೇಕಾಗಿರೋದು ಟ್ರೀಟ್ಮೆಂಟ್ ಅಲ್ಲ ಅವ್ರಿಗೆ ಬೇಕಾಗಿರೋದು ಈಗ ರೆಸ್ಟು ಅಂದರೆ ಅಂಥದ್ದೇನು ಮೇಜರು ಆ ಕಾರವನ್ನು ನೀವು ನೋಡಿದರೆ ಭಾಳ ಗಂಭೀರವಾಗಿರೋಂಥ ಗಾಯ ಆಗಿರ್ಬೋದು ನಾವು ಭಾವಿಸಿದ್ದೀವಿ ಆದರೆ ಅಂಥದ್ದು ಯಾವುದೇ ಆಗಿರೋದು ಅದು ಭಗವಂತನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ನಾವು ಹರನ ಮತ್ತು ಚೆನ್ನಮ್ಮನ ಆಶೀರ್ವಾದ ಅಂತ ಭಾವಿಸ್ತೇವೆ ಅಂದರೆ ಈ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗಿರೋದಂತ ಒಂದು ತಿಂಗಳು ಸರಿಯಾದ ಬೆಡ್ ರೆಸ್ಟ್ ಕರೆಕ್ಟಾಗಿ ಅವರು ಬೆಡ್ ರೆಸ್ಟ್ ತೊಗೊಂಡ್ರಂತಂದರೆ ಟ್ರೀಟ್ಮೆಂಟನ್ನು ಇಂಥ ಫ್ರ್ಯಾಕ್ಚರ್ಗಳಾದಂಥ ಸಂದರ್ಭದಲ್ಲಿ ಯೋಗ ಇವ್ಯಾವುದು ವರ್ಕೌಟ್ ಆಗೋಲ್ಲ ಅಲ್ಲಿ ಅಂತ ಏನಂತಂದರೆ ವೈದ್ಯರು ಹೇಳಿದಾಗೆ ಮೆಡಿಕಲ್ ಸೈನ್ಸ್ ಪ್ರಕಾರ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ ರೆ ರೆಸ್ಟ್ ತೊಗೋಬೇಕು ರೆಸ್ಟ್ ತೊಗೊಂಡಾದಮೇಲೆ ಮುಂದು ಸ್ಲೋ ಮತ್ತು ಸ್ಟಡಿ ಆಗುವಾಗ ಆ ಸಂದರ್ಭದಲ್ಲಿ ಆಸನಗಳು ಪ್ರಾಣಾಯಾಮಗಳು ಸಹಾಯ ಬರ್ತಾರೆ